ನಮಸ್ತೆ ನನ್ನೆಲ್ಲ ಹಿತೈಷಿಗಳಿಗೆ, ನಾನು ನಿಮ್ಮ ಶೋಭಾ ವೆಂಕಟ್. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಸಪೋರ್ಟ್ ಮಾಡಿ. ಭಾವನಾ ರಾಮಣ್ಣ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ನೀಡಿದ ಪೋಸ್ಟ್ನಲ್ಲಿ ತಮ್ಮ ತಾಯ್ತನದ ಅನುಭವದ ಬಗ್ಗೆ ಹೃದಯಸ್ಪರ್ಶಿ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಪ್ರಾರಂಭದಲ್ಲಿ ಅವರು ಹೀಗೆ ಬರೆಯುತ್ತಿದ್ದಾರೆ. ಕನ್ನಡದ ಖ್ಯಾತ ನಟಿ ಭಾವನಾ ರಾಮಣ್ಣ ಅವರಿಗೆ ಆಗಾಗ ಮದುವೆ ಮತ್ತು ಲವ್ ಬಗ್ಗೆ ಪ್ರಶ್ನೆ ಎದುರಾಗುತ್ತಲೇ ಇತ್ತು. ಸದ್ಯಕ್ಕೆ ಆ ಬಗ್ಗೆ ಯೋಚನೆ ಇಲ್ಲ ಅಂತಲೇ ಉತ್ತರಿಸುತ್ತಿದ್ದ ಭಾವನಾ ಅವರು ಆರು ತಿಂಗಳ ಗರ್ಭಿಣಿಯಾಗಿದ್ದಾರೆ. ಹೌದು, ನಲವತ್ತನೇ ವಯಸ್ಸಿನಲ್ಲಿ ಭಾವನಾ ರಾಮಣ್ಣ ಅವಳಿ ಮಕ್ಕಳ ನಿರೀಕ್ಷೆಯಲ್ಲಿದ್ದಾರೆ. ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಹಾಗೂ ಭರತನಾಟ್ಯ ಕಲಾವಿದೆ ಭಾವನಾ ರಾಮಣ್ಣ ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ಒಂಟಿಯಾಗಿ ತಾಯಿಯಾಗುವ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಐವಿಎಫ್ ಮೂಲಕ ಆರು ತಿಂಗಳ ಗರ್ಭಿಣಿಯಾಗಿರುವ ಭಾವನಾ ಈ ವರ್ಷದ ಕೊನೆಯಲ್ಲಿ ಅವಳಿ ಮಕ್ಕಳಿಗೆ ಜನ್ಮ ನೀಡಲಿದ್ದಾರೆ. ತಮ್ಮ ಈ ಜರ್ನಿಯನ್ನು ನಟಿ ಭಾವನಾ ರಾಮಣ್ಣ ತೆರೆದಿಟ್ಟಿದ್ದಾರೆ. ಭಾವನಾ ರಾಮಣ್ಣ ತಮ್ಮ ಬಾಲ್ಯದಿಂದಲೂ ಮಕ್ಕಳ ಜೊತೆಗಿರುವುದನ್ನು ಇಷ್ಟಪಡುತ್ತಿದ್ದರು. ಆದರೆ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ತಾಯಿಯಾಗುವ ಯೋಚನೆ ಗಂಭೀರವಾಗಿ ತಟ್ಟಿರಲಿಲ್ಲ. ಮೂವತ್ತನೇ ವಯಸ್ಸಿನಲ್ಲಿ ಪ್ರೀತಿಯ ಆಕಾಂಕ್ಷೆಯಿದ್ದರೂ ತಾಯಿಯಾಗುವ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ನಾನು ಯಾವಾಗಲೂ ಮಕ್ಕಳ ಸುತ್ತಲಿರುವ ವಾತಾವರಣದಲ್ಲಿ ಬೆಳೆದೆ. ನನ್ನ ತಂದೆ ತಾಯಿ, ಮೂವರು ಸಹೋದರ ಸಹೋದರಿಯರು, ಸಂಬಂಧಿಕರು ಮತ್ತು ಸ್ನೇಹಿತರ ಜೊತೆ ತುಂಬಿದ ಮನೆಯಲ್ಲಿ ಬೆಳೆದೆ. ಆದರೆ ನಲವತ್ತು ತಲುಪಿದಾಗ ತಾಯಿಯಾಗಬೇಕೆಂಬ ಕರೆಯನ್ನು ತಡೆಯಲಾಗಲಿಲ್ಲ ಎಂದು ಟೈಮ್ಸ್ ಆಫ್ ಇಂಡಿಯಾ ಜೊತೆ ಭಾವನಾ ಮಾಹಿತಿ ಹಂಚಿಕೊಂಡಿದ್ದಾರೆ. ನನ್ನ ಮಕ್ಕಳಿಗೆ ತಂದೆ ಇರದಿರಬಹುದು, ಆದರೆ ತಾಯಿಯಾಗುವ ತಮ್ಮ ಆಸೆಯನ್ನು ಸಾಂಪ್ರದಾಯಿಕ ರೀತಿಯಲ್ಲಿ ಪೂರೈಸಲು ಭಾವನಾ ಮೊದಲಿಗೆ ಆಯ್ಕೆ ಮಾಡಿಕೊಂಡಿದ್ದರು. ಆದರೆ ಮದುವೆ ತಮ್ಮ ಜೀವನದಲ್ಲಿ ಸಾಧ್ಯವಾಗದಿದ್ದಾಗ ಸಹಾಯಕ ಗರ್ಭಧಾರಣೆ ಕಡೆಗೆ ಗಮನ ಹರಿಸಿದರು. ಆದರೆ ಈ ದಾರಿಯಲ್ಲೂ ಸುಲಭವಾಗಿರಲಿಲ್ಲ. ಒಂಟಿ ಮತ್ತು ಅವಿವಾಹಿತ ಮಹಿಳೆಯಾಗಿ ಐವಿಎಫ್ ಚಿಕಿತ್ಸೆ ಪಡೆಯಲು ಭಾವನಾ ಅವರು ಅಡೆತಡೆಗಳನ್ನು ಎದುರಿಸಿದರು ಎಂದು ಹೇಳಿಕೊಂಡಿದ್ದಾರೆ. ನನ್ನ ಮಕ್ಕಳಿಗೆ ತಂದೆ ಇರದಿರಬಹುದು, ಆದರೆ ಅವರು ದಯಾಳು ಪುರುಷರ ಸುತ್ತಲಿರುತ್ತಾರೆ ಎಂದಿದ್ದಾರೆ ಭಾವನಾ ಅವರು. ಬನ್ನಿ, ಭಾವನಾ ರಾಮಣ್ಣ ಅವರ ಸಿನಿ ಜರ್ನಿ ಹೇಗಿದೆ ನೋಡೋಣ. ಮೊದಲ ಹೆಸರು ನಂದಿನಿ ರಾಮಣ್ಣ ಎಂಬ ಮೊದಲ ಮೂಲ ಹೆಸರಿನ ಭಾವನಾ ಕನ್ನಡ ಚಿತ್ರರಂಗದಲ್ಲಿ ತಮ್ಮ ಅಭಿನಯ ಮತ್ತು ಭರತನಾಟ್ಯ ಕೌಶಲ್ಯಕ್ಕೆ ಹೆಸರಾಗಿದ್ದಾರೆ. ತುಳು ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ಭಾವನಾ ಚಂದ್ರಮುಖಿ, ಪ್ರಾಣಸಖಿ ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ನಟಿಸಿ ಗಮನ ಸೆಳೆದರು. ಭಾವನಾ ನೀ ಮುಡಿದ ಮಲ್ಲಿಗೆ, ಕ್ಷಮಾ, ಭಗೀರಥಿ ಸಿನಿಮಾಗಾಗಿ ಮೂರು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.
ನಟಿಯಾಗಿ ಮಾತ್ರವಲ್ಲ, ರಾಜಕೀಯ ಮತ್ತು ಸಾಮಾಜಿಕ ಕಾರ್ಯಗಳಲ್ಲೂ ಅವರು ತೊಡಗಿಸಿಕೊಂಡಿದ್ದಾರೆ. ಸದ್ಯ ಭಾವನಾ ರಾಮಣ್ಣ ಅವರು ಈ ನಿರ್ಧಾರಕ್ಕೆ ನೆಟ್ಟಿಗರ ಮೆಚ್ಚುಗೆ ಸೂಚಿಸಿದ್ದಾರೆ. ಕನ್ನಡದ ನಟಿ ಭಾವನಾ ರಾಮಣ್ಣ ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ತಾಯಿಯಾಗುತ್ತಿದ್ದಾರೆ. ಇತ್ತೀಚೆಗೆ ಈ ಗುಡ್ ನ್ಯೂಸ್ ಅನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಅಂದಹಾಗೆ ಅವಿವಾಹಿತರಾಗಿಯೇ ಉಳಿದಿರುವ ಭಾವನಾ ರಾಮಣ್ಣಗೆ ಮಕ್ಕಳಾದ ಮೇಲೆ ಮದುವೆ ಪ್ರಪೋಸಲ್ ಬಂದರೆ ಒಪ್ಪಿಕೊಳ್ತೀರಾ ಅನ್ನೋ ಪ್ರಶ್ನೆಗೆ ಉತ್ತರ ಸಹ ನೀಡಿದ್ದಾರೆ. ಅಯ್ಯೋ ಪ್ರಶ್ನೆಗೆ ಇವರು ಇದೀಗ ಉತ್ತರಿಸಿದ್ದಾರೆ ನೋಡಿ. ಐವಿಎಫ್ ತಂತ್ರಜ್ಞಾನ ಮೂಲಕ ಆರು ತಿಂಗಳ ಗರ್ಭಿಣಿಯಾಗಿರುವ ಭಾವನಾ ಈ ವರ್ಷದ ಕೊನೆಯಲ್ಲಿ ಅವಳಿ ಮಕ್ಕಳಿಗೆ ಜನ್ಮ ನೀಡಲಿದ್ದಾರೆ. ಭಾವನಾ ರಾಮಣ್ಣನವರು ಅಭಿಮಾನಿಗಳು ಕೇಳುತ್ತಿರುವ ಪ್ರಶ್ನೆಗಳಿಗೆ, ಎಷ್ಟೋ ಪ್ರಶ್ನೆಗಳಿಗೆ ಇಂದು ಮಾಧ್ಯಮದ ಮುಖಾಂತರ ಉತ್ತರ ನೀಡಿದ್ದಾರೆ ಎಂದು ಹೇಳಬಹುದು. ನಟಿಯರು ಲೈಫ್ನಲ್ಲಿ ಮದುವೆ ಅಷ್ಟು ಸುಲಭವಾದದ್ದಲ್ಲ ಅಂತ ಕೂಡ ಹೇಳಿದ್ದಾರೆ. ನಟಿ ಭಾವನಾ ಯಾಕೆ ಮದುವೆ ಆಗಲಿಲ್ಲ, ಮಕ್ಕಳಾದ ಮೇಲೆ ಭಾವನಾ ಮದುವೆ ಆಗುತ್ತಾರೇನೋ ಅನ್ನೋ ಎಷ್ಟೋ ಪ್ರಶ್ನೆಗಳು ಮೂಡಿರಬಹುದು ಅಲ್ಲವಾ? ಇಂತಹ ಪ್ರಶ್ನೆಗಳಿಗೆ ಈ ಭಾವನಾ ಇದೀಗ ಉತ್ತರಿಸಲಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಸಿನಿಮಾ ನಟಿಯರು ಅಂತ ಬಂದಾಗ ಮದುವೆ ವಿಚಾರದಲ್ಲಿ ಅಷ್ಟು ಸುಲಭದ್ದಲ್ಲ. ಇನ್ನು ಪ್ರಿಯಾಂಕಾ ಚೋಪ್ರಾ ಸೇರಿ ಹಲವು ನಟಿಯರಿಗೂ ನನಗೂ ಕೂಡ ಹಲವಾರು ಪ್ರಶಸ್ತಿಗಳು ಬಂದಿವೆ, ಜನ ಮನ್ನಣೆ ಸಿಕ್ಕಿದೆ. ಆದರೆ ಸಂಬಂಧಗಳಲ್ಲಿ ಬೇಕಾಗಿರುವ ಗುಣಗಳೇ ಬೇರೆ ಇದೆ, ಅಥವಾ ಒಂದು ಗಂಡು ಹೆಣ್ಣಿನಲ್ಲಿ ಹುಡುಕುವ ಗುಣಗಳೇ ಬೇರೆ ಇದೆ. ಆ ಗುಣಗಳು ಎಲ್ಲವೂ ಸರಿಸಮವಾಗಿ ಬರಬೇಕು ಅಂತಾದರೆ ಸ್ವಲ್ಪ ಕಷ್ಟ ಇದೆ ಎಂದಿದ್ದಾರೆ ಭಾವನಾ ರಾಮಣ್ಣನವರು. ಇನ್ನು ಮಾಧ್ಯಮದವರು ಹಾಗೆ ಅಭಿಮಾನಿಗಳು ಕೇಳಿದ ಪ್ರಶ್ನೆ, ಮಕ್ಕಳಾದ ಮೇಲೆ ಮದುವೆ ಪ್ರಪೋಸಲ್ ಬಂದರೆ ಮದುವೆ ಆಗ್ತೀರಾ? ಈ ಪ್ರಶ್ನೆಗೆ ಅವರು ಉತ್ತರಿಸಿದ್ದಾರೆ. ಇನ್ನು ಮುಂದೆಯೂ ಹುಡುಗ ಸಿಗಬಹುದು, ಚಿಕ್ಕ ವಯಸ್ಸಿನಲ್ಲೇ ಯಾರೋ ಸಿಗುತ್ತಾರೆ ಅಥವಾ ಸಿಗಬಹುದು ಅಂತಂದರೆ ಆಗಬೇಕು, ಇನ್ನೊಂದು ಕಂಪಾನಿಯನ್ಶಿಪ್ ಅಲ್ಲ. ನನಗೆ ಎಪ್ಪತ್ತು ವರ್ಷದಲ್ಲೂ ಸಿಗಬಹುದು ಅಥವಾ ಎಂಬತ್ತು ವರ್ಷದಲ್ಲೂ ಸಿಗಬಹುದು. ಸಂಬಂಧಗಳು ಅಥವಾ ಕಂಪಾನಿಯನ್ಶಿಪ್ಗೆ ಯಾವುದೇ ವಯಸ್ಸಿಲ್ಲ. ಈಗ ಮಕ್ಕಳು ಬಂದ ಮೇಲೆ ನನಗೆ ಇನ್ನೂ ಆ ಹಂಬಲ ಇರುತ್ತದೆಯೋ ಏನೋ ಗೊತ್ತಿಲ್ಲ. ಬಹುಶಃ ಅವರು ಅದನ್ನು ಪೂರೈಸಬಹುದು. ಅದನ್ನು ಮೀರಿ ನನಗೆ ಬೇಕು ಅಂತೆನಿಸಿದರೆ ಅಥವಾ ಸಮಯ ಕೂಡಿ ಬಂದರೆ ನೋಡೋಣ ಖಂಡಿತವಾಗಿಯೂ ಎಂದಿದ್ದಾರೆ ಭಾವನಾ ರಾಮಣ್ಣ. ಮುಂದುವರೆದು, ಹೃದಯಕ್ಕೆ ಎಲ್ಲಿ ವಯಸ್ಸಿದೆ? ಹೃದಯಕ್ಕೆ ಮನಸ್ಸಿಗೆ ವಯಸ್ಸಿಲ್ಲ. ಮಗು ಆಗೋದಕ್ಕೆ ಮದುವೆನೇ ಆಗಬೇಕು ಅಂತೇನಿಲ್ಲ. ಹೆಣ್ಣು ಅದನ್ನು ಮೀರಿದವಳು. ಹೆಣ್ಣು ಸ್ವಾಭಾವಿಕವಾಗಿ ಪ್ರಾಕೃತಿಕವಾಗಿ ಅವಳಿಗೆ ದೈವದತ್ತವಾಗಿ ತಾಯ್ತನವನ್ನು ಅನುಭವಿಸುವಂಥ ಶಕ್ತಿಯನ್ನು ಅವಳು ಪಡೆದುಕೊಂಡಿದ್ದಾಳೆ.
ಐವಿಎಫ್ ಈಗ ಈ ತ ಟೆಕ್ನಾಲಜಿ ಕೂಡ ಇರುವುದರಿಂದ ಸುಲಭ ಆಗುತ್ತಿದೆ ಎಂದು ಭಾವನಾ ರಾಮಣ್ಣ ಹೇಳಿಕೊಂಡಿದ್ದಾರೆ. ಇನ್ನು ನಲವತ್ತು ವರ್ಷ ಕಳೆದ ಮೇಲೆ ಹೆಣ್ಣು ಮಕ್ಕಳು ಗರ್ಭ ಧರಿಸುವುದು ತಾಯಿ ಮಗು ಇಬ್ಬರ ಆರೋಗ್ಯದ ದೃಷ್ಟಿಯಿಂದಲೂ ಅಪಾಯಕಾರಿ ಎಂದು ವೈದ್ಯರೇ ಹೇಳುತ್ತಾರೆ. ಆರ್ಥಿಕವಾಗಿ ಸಬಲರಾಗಿದ್ದವರು, ಸೆಲೆಬ್ರಿಟಿಗಳು ಅನೇಕ ಸುರಕ್ಷತಾ ಮುಂಜಾಗ್ರತೆ ಕ್ರಮಗಳನ್ನು ಅನುಭವಿಸದೆ ಗರ್ಭ ಧರಿಸುವುದು ಉಂಟು. ಕನ್ನಡದ ನಟಿ ಹಾಗೂ ರಾಜಕಾರಣಿ ಭಾವನಾ ರಾಮಣ್ಣ ಈ ಸಾಲಿಗೆ ಹೊಸ ಸೇರ್ಪಡೆ. ನಲವತ್ತು ವರ್ಷ ದಾಟಿರುವ ಅವರು ಈಗ ತಾಯಿಯಾಗುವ ಸಂಭ್ರಮದಲ್ಲಿದ್ದಾರೆ. ಅದು ಅವಳಿ ಜವಳಿ ಮಕ್ಕಳಿಗೆ. ಮದುವೆಯಾಗದೆ ಸಿಂಗಲ್ ಮದರ್ ಅನಿಸಿಕೊಳ್ಳುತ್ತಿರುವ ಭಾವನಾ ಐವಿಎಫ್ ಮುಖಾಂತರ ಚಿಕಿತ್ಸೆ ಮೂಲಕ ಐವಿಎಫ್ ಚಿಕಿತ್ಸೆ ಮೂಲಕ ಅವಳಿ ಮಕ್ಕಳನ್ನು ತಮ್ಮ ಜೀವನಕ್ಕೆ ಬರಮಾಡಿಕೊಳ್ಳುತ್ತಿದ್ದಾರೆ. ಆರು ತಿಂಗಳು ಗರ್ಭಿಣಿಯಾಗಿರುವ ಭಾವನಾ ತಾವು ಐವಿಎಫ್ ಚಿಕಿತ್ಸೆ ಮೂಲಕ ಮಗು ಪಡೆಯಲು ನಿರ್ಧರಿಸಿದ್ದು, ಚಿಕಿತ್ಸಾ ಪ್ರಕ್ರಿಯೆಯನ್ನು ಇಂಗ್ಲಿಷ್ ದೈನಿಕವೊಂದಕ್ಕೆ ನೀಡಿದ ಸಂದರ್ಶನದಲ್ಲಿ ಎಳೆ ಎಳೆಯಾಗಿ ಹೇಳಿಕೊಂಡಿದ್ದಾರೆ. ಪಾಲಕರು, ಮೂವರು ಒಡಹುಟ್ಟಿದವರು, ಸಂಬಂಧಿಕರು, ಸ್ನೇಹಿತರು ಇರುವ ಮನೆಯಲ್ಲಿ ನಾನು ಬೆಳೆದೆನು. ನಾನು ಮದುವೆ ಮಾಡಿಕೊಂಡಿಲ್ಲ. ಹಾಗೆಂದೇ ನನಗೆ ಮಕ್ಕಳೆಂದರೆ ತುಂಬ ಇಷ್ಟ. ತಾಯಿಯಾಗಬೇಕೆಂಬ ಹಂಬಲ ನನಗೆ ತುಂಬ ವರ್ಷಗಳಿಂದ ಇತ್ತು. ನಾನು ಇಪ್ಪತ್ತನೇ ವಯಸ್ಸಿನಲ್ಲಿ ಮಗು ಮಾಡಿಕೊಳ್ಳಬಹುದಿತ್ತು. ಆದರೆ ಮೂವತ್ತನೇ ವಯಸ್ಸಿನಲ್ಲಿ ಲವ್ ಮಾಡಲು ರೆಡಿ ಇದ್ದೆ. ಹಾಗೆ ತುಂಬ ಸಮಯದಿಂದ ಮಹಿಳೆಯರು ಸಿಂಗಲ್ ಪೇರೆಂಟ್ ಆಗುವುದನ್ನು ಕಾನೂನು ಬೆಂಬಲಿಸಿರಲಿಲ್ಲ. ಕಾನೂನು ಕೆಲಸ ಆದ ಬಳಿಕ ನಾನು ಈ ನಿರ್ಧಾರಕ್ಕೆ ಬಂದೆ. ಐವಿಎಫ್ ಕ್ಲಿನಿಕ್ ಹೋಗಿ ನಾನು ಈ ಬಗ್ಗೆ ವಿಚಾರಿಸಿದ್ದೆ. ನಮ್ಮ ಮನೆ ಬಳಿ ಇರುವ ಕ್ಲಿನಿಕ್ ಹೋಗಿ ಅಲ್ಲಿ ಚಿಕಿತ್ಸೆ ಪಡೆದೆ. ವೈದ್ಯರು ನನಗೆ ತುಂಬ ಸಲಹೆ ಕೊಟ್ಟರು. ಮೊದಲ ಪ್ರಯತ್ನದಲ್ಲೇ ನಾನು ತಾಯಿಯಾಗಿರೋದು ಖುಷಿಪಟ್ಟಿದೆ. ನಾನು ತಾಯಿ ಆಗ್ತಿದ್ದೀನಿ ಅಂತ ಗೊತ್ತಾದಾಗ ನನ್ನ ತಂದೆ ತುಂಬ ಖುಷಿಪಟ್ಟರು. ನೀನು ಮಹಿಳೆ, ನಿನಗೆ ತಾಯಿಯಾಗುವ ಹಕ್ಕಿದೆ ಎಂದು ನನ್ನ ತಂದೆ ಹೇಳಿದ್ದಾರೆ. ನನ್ನ ಕನಸು ನನಗೆ ನನ್ನ ತಂದೆ, ಒಡಹುಟ್ಟಿದವರು ಬೆಂಬಲ ನೀಡಿದ್ದಾರೆ. ಇನ್ನು ಕೆಲವರು ಇದರ ಬಗ್ಗೆ ಪ್ರಶ್ನೆ ಮಾಡುತ್ತಾರೆ. ಏನು ಮಾಡಲು ಸಾಧ್ಯವಿಲ್ಲ. ನನ್ನನ್ನು ನೋಡಿ ಓರ್ವ ಮಹಿಳೆಗೆ ಪ್ರೇರಣೆ ಸಿಕ್ಕಿ ಆಕೆ ನಾನು ಜೀವನದಲ್ಲಿ ಒಂಟಿಯಲ್ಲ ಎಂದು ಯೋಚಿಸಿದರೆ ಅದುವೇ ನನಗೆ ಸಿಕ್ಕ ಜಯ ಎಂದುಕೊಳ್ಳುತ್ತೇನೆ ಎಂದು ಭಾವನಾ ರಾಮಣ್ಣನವರು ಹೇಳಿದ್ದಾರೆ. ಭಾವನಾ ರಾಮಣ್ಣನವರು ತಮ್ಮ ಗರ್ಭಾವಸ್ಥೆ ಮತ್ತು ಅದು ನೀಡುತ್ತಿರುವ ಸಂತಸದ ಬಗ್ಗೆ ಮುಕ್ತವಾಗಿ ಮಾತನಾಡಿರುವ ನಲವತ್ತು ವರ್ಷ ವಯಸ್ಸಿನ ಭಾವನಾಗೆ ಐವಿಎಫ್ ಇನ್ ವಿಟ್ರೋ ಮೂಲಕ ಅಮ್ಮನಾಗುವ ಯೋಜನೆ ಬಂದಾಗ ಹಲವಾರು ಜನ ಬೇರೆ ಬೇರೆ ಸಲಹೆಯನ್ನು ನೀಡಿದ್ದಾರೆ. ಔಷಧೋಪಚಾರ, ಹಾರ್ಮೋನ್ ಇಂಜೆಕ್ಷನ್, ನ್ಯೂಟ್ರಿಷಿಯಲ್ ಸಪ್ಲಿಮೆಂಟ್ಸ್, ಸ್ಥೂಲದೇಹಿಯಾಗುವ ಸಾಧ್ಯತೆ ಮೊದಲಾದವುಗಳ ಬಗ್ಗೆ ನೀಡಿದ ಸಲಹೆಯನ್ನು ಕೇಳಿ ಅವರು ತಮ್ಮ ನಿರ್ಧಾರವನ್ನು ಮುಂದೂಡಿದ್ರಂತೆ. ಆದರೆ ದಿನಗಳು ಕಳೆದಂತೆ ಅವರಲ್ಲಿ ಅಮ್ಮನಾಗುವ ಬಯಕೆ ಹೆಚ್ಚುತ್ತಾ ಹೋಗಿದೆ. ಅದು ತನ್ನ ಬದುಕಿನ ಅತ್ಯಂತ ಮಹತ್ವದ ಆಯಾಮ ಎನ್ನಿಸಿದೆ. ಈ ಕಾರಣದಿಂದಾಗಿ ಭಾವನಾ ರಾಮಣ್ಣನವರು ಐವಿಎಫ್ ಮುಖಾಂತರ ಮಗು ಪಡೆಯಲೇಬೇಕು ಎಂದು ನಿರ್ಧರಿಸಿದ್ದಾರೆ. ಏನೇ ಆಗಲಿ ಭಾವನಾ ಮೇಡಮ್, ಒಳ್ಳೆಯದಾಗಲಿ ನಿಮಗೆ. ನಿಮ್ಮ ಮಗು ನಗು ನಗುತ್ತಾ ಖುಷಿಯಿಂದ ಜಗತ್ತನ್ನು ನೋಡಲಿ ಅಂತ ಭಾವಿಸ್ತಾ ಹಾರೈಸುತ್ತೇವೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.